Hi friends, welcome back to our channel. ನಾನು ನಿಮ್ಮ ಶಿಲ್ಪ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಚಿಕ್ಕ ಮಕ್ಕಳಿಗೆ ಹಾರ್ಮಲ್ಗೆ ಮತ್ತು ಬಾಟಮ್ಗೆ ಫ್ರಿಲ್ನ ಕೊಟ್ಟು ಯಾವ ಥರ ಬ್ಲೌಸ್ನ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ತುಂಬ ಸುಲಭವಾಗಿ ಸ್ಟಿಚ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಹಾಕ್ಕೊಂಡಾಗ, ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾರೆ ಮಕ್ಕಳು. ನೀವು ಒಂದು ಸಲ ಟ್ರೈ ಮಾಡಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಆನಲ್ಲಿ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನೋಡಿ, ಮೊದಲಿಗೆ ಹಾರ್ಮೋಲ್ಗೆ ಫ್ರಿಲ್ನ ಸ್ಟಿಚ್ ಮಾಡ್ಕೊಳ್ಳೋಕ್ಕೋಸ್ಕರ ನೋಡಿ ಅಗಲ ಬಂದುಬಿಟ್ಟು ಮೂರು ಇಂಚು ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ. ಉದ್ದ ಬಂದುಬಿಟ್ಟು ನಮಗೆ ಹಾರ್ಮೋಲ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ಕಟ್ ಮಾಡ್ಕೊಳ್ಳಿ. ಈಗ ಅದನ್ನು ಈ ಥರ ಸೆಂಟ್ರಿಗೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಎರಡನ್ನೂ ಸಮವಾಗಿ ಇಟ್ಕೊಂಡು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಫೋಲ್ಡ್ ಮಾಡಿಬಿಟ್ಟು ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಈಗ ಇದನ್ನು ಫ್ರಿಲ್ ಇಟ್ಕೊಬೇಕು. ನೋಡಿ, ನಾವು ಆವಾಗ ಸ್ಟಿಚ್ ಹಾಕಿರ್ತೀವಲ್ಲ, ಆ ಸ್ಟಿಚ್ ಮೇಲೇ ಸ್ಟಿಚ್ ಬರೋ ಥರ ಫ್ರಿಲ್ನ ಇಟ್ಕೊಳ್ಳಿ, ಫಿನಿಶಿಂಗ್ ನೀಟಾಗಿರುತ್ತೆ. ಈಗ ಈ ಥರ ಸ್ವಲ್ಪ ಸ್ವಲ್ಪನೇ ಫೋಲ್ಡ್ ಮಾಡ್ಕೊತ ಸ್ಟಿಚ್ ಹಾಕ್ಕೊತ ಬನ್ನಿ. ಒಂದು ಟೆನ್ಷನ್ ಮಾರ್ಜಿನ್ಗೆ ಸ್ಟಿಚ್ ಹಾಕಿ. ನೋಡಿ, ನಾವೆಷ್ಟು ಬಟ್ಟೆ ತಗೊಂಡಿರ್ತೀವೋ ಅಷ್ಟನ್ನು ಈ ಥರ ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈ ಥರ ಫ್ರಿಲ್ನ ರೆಡಿ ಮಾಡ್ಕೊಳ್ಳಿ. ಈ ಥರ ಫ್ರಿಲ್ನ ರೆಡಿ ಮಾಡ್ಕೊಂಡ ನಂತರ ನೋಡಿ, ನಾವು ಅವಾಗೆ ಫ್ರಂಟು ಬ್ಯಾಕು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ತೊಗೊಬೇಕು. ನೋಡಿ, ಈ ಥರ ಫ್ರಂಟು ಬ್ಯಾಕ್ ಅಟ್ಯಾಚ್ ಆದಮೇಲೆ ಇದನ್ನು ಅಟ್ಯಾಚ್ ಮಾಡ್ಕೊಬೇಕು ನಾವು. ಈಗ ಈ ಥರ ನೋಡಿ, ಹಾರ್ಮೋಲಿಗೆ ಈ ಥರ ಇಟ್ಕೊಂಡು ಬಾಡಿ ಪೀಸು ಸೀದಾ ಇರಬೇಕು. ಸೀದಾ ಇರೋದ ಮೇಲೆ ಬರೋ ಥರ ಇಟ್ಕೊಂಡು ಅದ್ರ ಮೇಲೆ ಫ್ರಿಲ್ನ ಇಟ್ಕೊಂಡು ಈ ಥರ ಟೆನ್ಷನ್ ಮಾರ್ಜಿನಿಗೆ ಸ್ಟಿಚ್ ಹಾಕ್ಕೊಳ್ಳಿ. ಹಾರ್ಮೋಲು ಯಾವ ಥರ ಇರುತ್ತೋ ಅದೇ ಥರ ನೀಟಾಗಿ ತಿರುಗಿಸ್ಕೊತ ಸ್ಟಿಚ್ ಹಾಕ್ಕೊತ ಬನ್ನಿ. ನೋಡಿ, ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ನಾವು ಅಟ್ಯಾಚ್ ಮಾಡಿರುವಂಥ ರಾಯ್ ಎಡ್ಜನ್ನ ನೋಡಿ ಈ ಥರ ಬಾಡಿ ಸೈಡಿಗೆ ತಿರುಗಿಸ್ಬಿಟ್ಟು ಈ ಥರ ಒಂದು ಟಾಪ್ ಸ್ಟಿಚ್ ಹಾಕ್ಕೊಳ್ಳಿ ಟೆನ್ಷನ್ ಮಾರ್ಜಿನಿಗೆ. ಈ ಥರ ನೀಟಾಗಿ ಫ್ಲಾಟ್ ಮಾಡ್ಕೊತ ಸ್ಟಿಚ್ ಹಾಕ್ಕೊಳ್ಳಿ. ರಾ ಎಡ್ಜ್ನ ಬಂದುಬಿಟ್ಟು ಬಾಡಿ ಸೈಡಿಗೆ ತಿರುಗಿಸಿ ಸ್ಟಿಚ್ ಹಾಕಿ. ನೋಡಿ, ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಮತ್ತು ಇನ್ನೊಂದು ಸೈಡು ನೋಡಿ ಫ್ರಿಲ್ಲು, ನೋಡಿ ಈ ಫ್ರಿಲ್ಲು ಕರೆಕ್ಟಾಗಿ ಸರಿಯಾಗುತ್ತಾ ಇಲ್ವಾ ಅಂತ ಫ್ರಿಲ್ನ ಈ ಥರ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಈ ಥರ ಚೆಕ್ ಮಾಡ್ಕೊಬೇಕು. ಶೋಲ್ಡರ್ ತಾವಿಂದ ಈ ಥರ ಇಟ್ಟು ನೋಡಿದ್ರೆ ನೋಡಿ ನಮಗೆ ಕರೆಕ್ಟಾಗಿ ಬರುತ್ತೆ. ಈ ಥರ ಚೆಕ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ಳಿ.
ಈಗ ಸ್ಟಾರ್ಟಿಂಗಿಂದ ಈ ಥರ ಸ್ಟಿಚ್ ಮಾಡ್ಕೊತ ಬನ್ನಿ. ನಾವು ಆವಾಗ ಸ್ಟಿಚ್ ಹಾಕಿರ್ತೀವಲ್ಲ ಫ್ರಿಲ್ಲಿಗೆ, ಆ ಸ್ಟಿಚ್ ಮೇಲೇ ಸ್ಟಿಚ್ ಬರೋ ಥರ ಹಾಕ್ಕೊಳ್ಳಿ. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ನೋಡಿ, ಆ ರಾಯ್ ಎಡ್ಜನ್ನ ಟಾಪ್ ಸೈಡಿಗೆ ತಿರುಗಿಸ್ಬಿಟ್ಟು ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಬಾಡಿ ಸೈಡಿಗೆ ತಿರುಗಿಸ್ಕೊಳ್ಳಿ. ನಮಗೆ ಫ್ರಿಲ್ ಮೇಲೆ ಸ್ಟಿಚ್ ಬರಬಾರ್ದು, ಬಾಡಿ ಮೇಲೆ ಸ್ಟಿಚ್ ಬರಬೇಕು. ಆ ಥರ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಈಗ ನಮಗೆ ಈ ಥರ ಬರುತ್ತೆ. ಈಗ ಸೈಡ್ ಅಟ್ಯಾಚ್ ಮಾಡ್ಕೊಬೇಕು. ನಾವು ಸೈಡ್ ಅಟ್ಯಾಚಿಗೆ ಎಷ್ಟಾದರೆ ಬಟ್ಟೆ ಬಿಟ್ಟಿರ್ತೀವೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಆ ಮಾರ್ಕ್ ಮೇಲೇ ಸ್ಟಿಚ್ ಬರೋ ಥರ ಸ್ಟಿಚ್ ಹಾಕ್ಕೊಳ್ಳಿ. ಇನ್ನೊಂದು ಸೈಡು ಅದೇ ಥರನೇ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಸ್ಲೀವ್ದು ಈ ಸೈಡು ಎಷ್ಟು ನಾವು ಹಿಡಿದಿರ್ತೀವೋ ಅಷ್ಟನ್ನೇ ಇದಕ್ಕೂ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸ್ಲೀವ್ನ ಈ ಥರ ಇಟ್ಕೊಂಡು ಆ ಸ್ಟಿಚ್ ಎಲ್ಲಿಗೆ ಹಾಕಿರ್ತೀವೋ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ಆ ಮಾರ್ಕ್ ಮೇಲೇ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಅದ್ರ ಪಕ್ಕದಲ್ಲೇ ಒಂದು ಟೆನ್ಷನ್ ಮಾರ್ಜಿನಿಗೆ ಸ್ಟಿಚ್ ಹಾಕ್ಕೊಳ್ಳಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಟಿಚ್ ಹಾಕ್ಕೊಬೋದು. ಒಂದು ನಾಲ್ಕೈದು ಸ್ಟಿಚ್ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಮಕ್ಕಳು ಬೇಗ ದಪ್ಪ ಸಣ್ಣ ಆಗ್ತಾ ಇರ್ತಾರಲ್ಲ, ಅಕಸ್ಮಾತ್ ದಪ್ಪ ಆದರೆ ಬಿಚ್ಕೊಳೋದಕ್ಕೆ ಈ ಥರ ಎಕ್ಸ್ಟ್ರಾ ಸ್ಟಿಚ್ಗಳು ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ನೋಡಿ ನಮಗೆ ಈ ಥರ ರೆಡಿಯಾಗುತ್ತೆ. ಈಗ ಬಾಟಮ್ಗೆ ಯಾವ ಥರ ಫ್ರಿಲ್ ಇಟ್ಟು ಇಟ್ಕೊಳೋದಂತ ನೋಡೋಣ. ಫಸ್ಟ್ ಇದನ್ನು ರೆಡಿ ಮಾಡಿಕೊಂಡು ಈ ಥರ ಸೈಡ್ಗೆ ಎತ್ತಿಟ್ಕೊಳ್ಳಿ. ಈಗ ಬಾಟಮ್ಗೆ ಫ್ರಿಲ್ನ ಇಟ್ಕೊಳೋದಕ್ಕೋಸ್ಕರ ನೋಡಿ ಒಂಬತ್ತು ಇಂಚ್ ಅಗಲಕ್ಕೆ ಈ ಥರ ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ. ಒಂಬತ್ತು ಇಂಚು ಅಥವಾ ಹತ್ತು ಇಂಚಾದ್ರೂ ಸಾಕು. ಈಗ ಅದನ್ನು ಕೂಡ ಈ ಥರ ಸೆಂಟ್ರಿಗೆ ಫೋಲ್ಡ್ ಮಾಡಿ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಳ್ಳಿ.
ಈ ಥರ ಪೀಸಸ್ನ ಜಾಯಿಂಟ್ ಮಾಡ್ಕೊಂಡಿದ್ರೆ ನೋಡಿ, ಆ ರಾ ಎಡ್ಜನ್ನ ಈ ಥರ ಡಿವೈಡ್ ಮಾಡ್ಕೊಳ್ಳಿ. ಆ ಕಡೆ ಈ ಕಡೆ ಡಿವೈಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಆ ಥರ ಹಾಕ್ಕೊಳೋದ್ರಿಂದ ನಮಗೆ ಅಲ್ಲಿ ದಪ್ಪ ಬರಲ್ಲ, ಫ್ಲಾಟಾಗಿ ಬರುತ್ತೆ. ಇದೇ ಥರನೇ ನಾವು ಎಷ್ಟು ತಗೊಂಡಿರ್ತೀವೋ ಬಟ್ಟೆ ಅಷ್ಟೂ ಈ ಥರ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊತ ಬನ್ನಿ. ಈ ಥರ ಎಡ್ಜ್ವರೆಗೂ ಸ್ಟಿಚ್ ಹಾಕ್ಕೊಂಡ ನಂತರ ನೋಡಿ, ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಂಬಿಡಿ. ಅಪ್ ಆ್ಯಂಡ್ ಡೌನ್ ಇರೋದು ಎರಡೂ ಸಮವಾಗಿರಬೇಕು. ಆ ಥರ ನೀಟಾಗಿ ಟ್ರಿಮ್ ಮಾಡ್ಕೊಂಬಿಡಿ. ಈ ಥರ ಟ್ರಿಮ್ ಮಾಡಿಕೊಂಡ್ರೆ ಫಿನಿಶಿಂಗು ನೀಟಾಗಿ ಬರುತ್ತೆ ನಮಗೆ ರೆಡಿ ಆದಮೇಲೆ. ಈ ಥರ ಟ್ರಿಮ್ ಮಾಡ್ಕೊಂಡ ನಂತರ ಇದನ್ನು ಸಹ ಫ್ರಿಲ್ನ ಕೊಟ್ಕೊಬೇಕು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬಟ್ಟೆ ಬಿಟ್ಟು ಆನಂತರ ಫ್ರಿಲ್ನ ಕೊಟ್ಕೊತ ಬನ್ನಿ. ಫ್ರಿಲ್ಲು ನಿಮ್ಗೆ ಎಷ್ಟಾಗಲ ಬೇಕೋ ಅಷ್ಟು ನೋಡಿ ಫ್ರಿಲ್ನ ಇಟ್ಕೊಳ್ಳಿ. ನೋಡಿ, ನಾನಿಲ್ಲಿ ಇಷ್ಟಾಗ್ಲಿಕ್ಕೆ ಫ್ರಿಲ್ನ ಇಟ್ಕೊತಾ ಇದ್ದೀನಿ. ಈ ಥರ ಸ್ವಲ್ಪ ಸ್ವಲ್ಪನೇ ಫೋಲ್ಡ್ ಮಾಡ್ಕೊತ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಈ ಥರ ನೋಡಿ, ರಾಯ್ ಎಡ್ಜ್ ಬಂದುಬಿಟ್ಟು ಒಂದು ಟೆನ್ಷನ್ ಮಾರ್ಜಿನ್ಗೆ ನಾನಿಲ್ಲಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಇದೇ ಥರನೇ ಲಾಸ್ಟ್ವರೆಗೂ ಇದೇ ಥರ ಫ್ರಿಲ್ ಇಟ್ಕೊಳ್ಳಿ. ಫ್ರಿಲ್ ಇಟ್ಕೊಂಡು ಎಡ್ಜಲ್ಲಿ ಲಾಸ್ಟಲ್ಲಿ ಒಂದು ಸೈಡು ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಬಿಡಿ. ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಡಿರೋದು ನೋಡಿ, ಸ್ಟಾರ್ಟಿಂಗ್ ನಾವು ಅಟ್ಯಾಚ್ ಮಾಡ್ತೀವಿ ಮಾಡ್ತೀವಲ್ಲ ಆ ಸೈಡ್ ಬರೋ ಥರ ಈ ಥರ ಇಟ್ಕೊಳ್ಳಿ. ಅದ್ರ ಮೇಲೆ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಬಾಡಿ ಪೀಸ್ ಬಂದುಬಿಟ್ಟು ಸೀದಾ ಇರೋದು ಮೇಲೆ ಬರೋ ಥರ ಇಟ್ಕೊಬೇಕು, ಅದ್ರ ಮೇಲೆ ಫ್ರಿಲ್ನ ಇಟ್ಕೊಬೇಕು. ಈ ಥರ ಇಟ್ಕೊಂಡು ಎರಡೂ ಈ ಥರ ಸಮವಾಗಿ ಇಟ್ಕೊಂಡು ನಾವು ಫ್ರಿಲ್ಗೆ ಸ್ಟಿಚ್ ಹಾಕಿರ್ತೀವಲ್ಲ ಆ ಸ್ಟಿಚ್ ಮೇಲೇ ಸ್ಟಿಚ್ ಬರೋ ಥರ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಎಡ್ಜ್ವರೆಗೂ ಸ್ಟಿಚ್ ಹಾಕ್ಕೊಂಡು ಕೊನೆಯಲ್ಲಿ ಎಷ್ಟು ಬೇಕೋ ಅಷ್ಟು ನೋಡಿ ಅದ್ರ ಸಮಕ್ಕೆ ಈ ಥರ ಕಟ್ ಮಾಡಿ ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಬಿಡಿ. ಸ್ಟಿಚ್ ಹಾಕ್ಕೊಂಡು ಒಂದು ಫ್ರಿಲ್ಲಿಗೆ ನಾವು ಆರ್ಮೋಲ್ಗೆ ಹಾಕ್ಕೊಂಡ್ವಲ್ಲ ಅದೇ ಥರನೇ ಒಂದು ಟಾಪ್ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡ್ರೆ ನಮಗೆ ರೆಡಿ ಆಗುತ್ತೆ. ನೋಡಿ, ಈಗ ನಾನು ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಮಗೆ ರೆಡಿ ಆದಮೇಲೆ ಈ ಥರ ಕಾಣಿಸುತ್ತೆ. ನೋಡಿ, ಈ ಥರ ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಎಷ್ಟು ಸಿಂಪಲಾಗಿ ಸ್ಟಿಚ್ ಮಾಡ್ಕೊಬೋದು ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಆನಲ್ಲಿ ಇಟ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching. Bye.